ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿಯ ಶ್ರೀ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿರುವ ಕಬ್ಬಿನ ಹಿಪ್ಪೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬಯೋಗ್ಯಾಸ್ ಘಟಕ ಬೆಂಕಿಗೆ ಆಹುತಿಯಾಗಿ ಕಾರ್ಖಾನೆಗೆ ಅಪಾರ ನಷ್ಟವಾಗಿರುವ ಘಟನೆ ಸೋಮವಾರ ಸಂಜೆ ಜರುಗಿದೆ. ಬೈಲಹೊಂಗಲ, ಕಿತ್ತೂರು, ಸವದತ್ತಿ, ಧಾರವಾಡದ ಅಗ್ನಿಶಾಮಕ ದಳ ಹಾಗೂ ಕಾರ್ಖಾನೆಯ ಕಾರ್ಮಿಕರು ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿದ್ದು ಆಡಳಿತ ಮಂಡಳಿ ಖುದ್ದು ಹಾಜರಾಗಿ ಪರಿಶೀಲಿಸಿದರು ಮತ್ತು ಸೂಕ್ತ ಕ್ರಮ ಕೈಗೊಳ್ಳಲು ತಿಳಿಸಿದರು. ಅಧ್ಯಕ್ಷರಾದ ಶ್ರೀ ಬಸವರಾಜ್ ಬಾಳೆಕುಂದರಗಿ ಅಗತ್ಯ ಕ್ರಮ ಕೈಗೊಳ್ಳುತ್ತಿದ್ದಾರೆ. ನಿರ್ದೇಶಕರಾದ ಪ್ರಕಾಶ್ ಮುಗಬಸವ, ರಾಚಪ್ಪ ಮಟ್ಟಿ, ರಾಜಶೇಖರ್ ಯತ್ಮಿನ್ಮನಿ ಪಾಟೀಲ್, ಸಿದ್ದನಗೌಡ ಕಕ್ಕೈನವರ ಬೋಳಗೌಡರ್, ಅಶೋಕ್ ಬಾಳೆಕುಂದರಗಿ, ಕಾರ್ಖಾನೆಯ ಯೂನಿಯನ್ ಅಧ್ಯಕ್ಷ ಪ್ರಕಾಶ್ ದೇಗಾವಿಯವರ ಹಾಜರಿದ್ದು ಘಟನಾ ಸ್ಥಳದಲ್ಲಿ ಸಿಪಿಐ ಶಿವಾನಂದ ಗುಡಗನಟ್ಟಿ, ಪಿಎಸ್ಐ ಸುಮಾ ಗೋರಬಾಳ, ಗಂಗಾಧರ ಹಂಪನ್ನವರ, ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿದ್ದು ಅಗ್ನಿಶಾಮಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಬೀಡುಬಿಟ್ಟಿದ್ದಾರೆ. ಈ ಘಟನೆ ದೊಡವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ ಮೌನೇಶ್ ಪತ್ತರ್, ಬೈಲಹೊಂಗಲ.
ಭಾಳ ಸುಡಿತೀರಿಪ್ಪ ಇದು. ಹೆಂಗ್ರಿ, ಹೆಂಗ್ ಕವರ್ ಹೆಂಗ್ ಮಾಡೋದು ಇದ್ರಾಗ?
ಇದು ಗ್ಯಾಸ್ ಹೊಟ್ಟೆ ಕವರ್ ಮಾಡಕ್ ಬರೋದಿಲ್ಲ.
ಯಾವ ಅದ್ರ ಬಗ್ಗೆ ಇದು ಇಲ್ಲ, ಸೆಕ್ಯೂರಿಟಿ ಸೇಫ್.
ಉರಿ ಹತ್ತಿದಾಗ ವಿಡಿಯೋ ಮಾಡ್ಬೇಕು.
ಏ ನೋಡಿದೆ ನೀವು.